Kannada Bigg Boss ನೋಡ್ತೀರಾ?
ಹಾ, ಹೌದು, ನೋಡ್ತೀವಿ.
ಓಕೆ, ಯಾರು ನಿಮ್ಮ favourite?
Trivikram.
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 Okay, top 2 ಅಲ್ಲಿ ಯಾರೆಲ್ಲ ಬರ್ಬೋದು?
ಮೋಕ್ಷಿತಾ, ತ್ರಿವಿಕ್ರಮ್.
ಮೋಕ್ಷಿತ, ತ್ರಿವಿಕ್ರಮ್.
ರಜತ್.
ಓಕೆ, ಯಾರು ಚೆನ್ನಾಗಿ ಆಡಲ್ಲ ಅಂತೀರಾ?
ಚೈತ್ರ.
ಚೈತ್ರ ಚೆನ್ನಾಗಿ ಆಡಲ್ವಾ?
ಚೆನ್ನಾಗ್ ಆಡಲ್ಲ.
ಓಕೆ, ಫೇಕ್ ಅಂತಂದ್ರೆ ಯಾರಿರ್ಬೋದು?
ಗೌತಮಿ.
ಗೌತಮ್. ಹೌದು, ಮಂಜನ ಬಗ್ಗೆ ಏನ್ ಹೇಳ್ತೀರಾ?
Manjanna tough competitor.
ತಪ್ಪಂತೀರಾ? Thank you.
Thank you.
Bro, Kannada Bigg Boss ನೋಡ್ತೀರಾ?
ಹಾ ಬ್ರೋ, ನೋಡ್ತೀವಿ.
ಯಾರು ಇಷ್ಟ ನಿಮ್ಗೆ?
ಹನುಮಂತ್ ಅವರು.
ಯಾಕೆ ಹನುಮಂತ್ ಇಷ್ಟ?
ಅವರು ಸೇಫ್, ಕ್ಲೀನಾಗಿ ಆಡ್ತಾರೆ. ಎಲ್ಲಿ ಏನ್ ಎಷ್ಟು ಮಾತಾಡ್ಬೇಕು ಅಷ್ಟೇ ಮಾತಾಡ್ತಾರೆ. ಜಾಸ್ತಿ ಓವರ್ ಆಗಿ ಏನು ಮಾತಾಡಲ್ಲ ಅವರು.
ಓಕೆ, ಟಾಪ್ 2 ಅಲ್ಲಿ ಬಂದ್ರೆ ಯಾರೆಲ್ಲ ಬರ್ಬೋದು ಅಂತೀರಾ?
ಅದಕ್ಕೆ. ಟಾಪ್ 2 ಅಲ್ಲಿ ಇವರು ರಜತ್ ಅವ್ರು ಬರ್ಬೋದು.
ಓಕೆ, ವಿನ್ನರ್ ಅವರೇ ಅಂತೀರಾ?
ಹಾ, ವಿನ್ನರ್ ಆಗ್ತಾರೆ ಬ್ರೋ.
ಯಾರು ಚೆನ್ನಾಗಿ ಆಡಲ್ಲ ಅಂತೀರಾ?
ಯಾರು? ಚೈತ್ರ ಅವರು ಸುಮ್ ಸುಮ್ನೆ ಬಾಯೆಲ್ಲ ಬರ್ಕೊಂತ ಇರ್ತಾರೆ, ಜಾಸ್ತಿ ಕಿರ್ಚ್ಲಾಡ್ತಾ ಇರ್ತಾರೆ. ಅದ್ ಅವಶ್ಯಕತೆನೇ ಇಲ್ಲ. ಅವ್ರ ಆಟ ಏನಾಯ್ತೋ ಅವ್ರ ನೋಡ್ಕೊಂಡ್ರೆ ಚೆನ್ನಾಗಿರ್ತದೆ.
ಓಕೆ, ಸುದೀಪ್ ಅವ್ರು ಈ ಸೀಸನ್ ಲಾಸ್ಟ್ ಅಂತಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಇದು ಅದ್ರ ಬಗ್ಗೆ ನಾವು ಏನ್ ಹೇಳಕ್ಕಾಗಲ್ಲ. ಅವರು ಮೈಂಡ್ ಸೆಟ್ ಅವ್ರಿಗಿರುತ್ತೆ. ಅದೇ ಸೀಸನ್ ಇನ್ನ ಮೂವ್ ಆನ್ ಆಗಿದ್ರೆ ಚೆನ್ನಾಗಿರುತ್ತೆ. ಇವಾಗ ಜನರು ಎಲ್ಲ ತುಂಬಾ ಇಂಟ್ರೆಸ್ಟ್ ಇದೆ Bigg boss ಮೇಲೆ. ಅದಕ್ಕೆ.
ಅಷ್ಟೇ ಅಂತೀರಾ?
ಅಷ್ಟೇ.
Thank you. Okay bro, Kannada Bigg Boss ನೋಡ್ತೀರಾ?
ಹಾ ಬ್ರೋ, ನೋಡ್ತೀವಿ.
ಓಕೆ, ಯಾರು ನಿಮ್ಮ ಫೇವ್ರೇಟ್?
ಉತ್ತರ ಕರ್ನಾಟಕದಲ್ಲಿ ಹನುಮಂತು.
ಹನುಮಂತು ಚೆನ್ನಾಗಿ ಆಡ್ತಾರಾ?
ಹಾ, ಸಖತ್ತಾಗಿ ಆಡ್ತಾರ.
ಓಕೆ, ಯಾರು ವಿನ್ ಆಗ್ಬಾರ್ದು?
ಅದೇ ಚೈತ್ರ ಆಗ್ಬಾರ್ದು.
ಯಾಕೆ?
ಅವಳು ಬರೇ ಬಾಯಿ ಪ್ಯಾಚ್ ಹಾಕದೆ.
ಓಕೆ, ಈಗ ಯಾರು ಮೋಕ್ಷಿತ್ ಇದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಮೋಕ್ಷಿತ ಏನ್ ಆಟ ಆಡಲ್ಲ, ಸುಮ್ನೆ ಒಬ್ಳೆ ಹೋಗಿ ಕುತ್ಕೊಂತಾಳೆ.
ಅಷ್ಟೇ ಅಂತೀರಾ? ಓಕೆ, ಹನುಮಂತ ಜೊತೆಗೆ ಧನು ಇರ್ತಾರೆ, ಅವ್ರ ಬಗ್ಗೆ?
ಅದ್ ದೋಸ್ತರಿ, ನಮ್ ದೋಸ್ತ್ರ ಹೆಂಗಿದಾರೆ ಹಂಗ್ರಿ ಅವ್ರು.
ಓಕೆ, ಬೆಸ್ಟ್ ದೋಸ್ತ್ ಅಂತೀರಾ ಅಥವಾ ಹೇಗೆ?
ಬೆಸ್ಟ್ ದೋಸ್ತ್ರಿ ಅವ.
ಬೆಸ್ಟ್. ಈಗ ಗೌತಮಿ ಇದ್ದಾರೆ, ಅವ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಗೌತಮಿ ಬರೀ ಅಳೋದು, ಮಂಜಣ್ಣನ್ ಬಕೆಟ್ ಹಿಡಿಯೋದು.
ಓಕೆ, ಅಂದ್ರೆ ಮಂಜಾನಾಗ್ ಬಕೆಟ್ ಗೌತಮಿ ಹಿಡಿತಾರ ಅಂತ ಹೇಗೆ?
ಅವ್ರಿಬ್ರು ಅವನಿಗೆ ಯಾವ ಬಕೆಟ್ ಇಡ್ತಾಳೆ, ಅವಳು ಅವನಿಗೆ ಬಕೆಟ್ ಇಡ್ತಾಳೆ.
ಓಕೆ, ಹಾಗಾದ್ರೆ ಇದು ತ್ರಿವಿಕ್ರಮ ಭವ್ಯ?
ಅವ್ರೇನ್ರಿ ಒಂದ್ಸರಿ ಜಗಳ ಮಾಡ್ತಾರೆ, ಒಂದ್ಸರಿ ಕಪಲ್ಸ್ ಆಗಿರ್ತಾರೆ, ಗೊತ್ತೇ ಆಗಲ್ಲ.
ಓಕೆ, ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು?
ಟಾಪ್ 2 ಅಲ್ಲಿ ರಜತ್ ಮತ್ತೆ ಹನುಮಂತ್.
ಓಕೆ, ರಜತ್ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ರಜತ್ ಸಿಟ್ಟು ಬಂದಾಗ ಮನುಷ್ಯ ಆಗಿರಲ್ರಿ ಅವ.
ಓಕೆ,
ಬಾಯಿಗೆ ಏನ್ ಬರುತ್ತೋ ಅನ್ನೋ ಬೈತಾನ. ಬೆಂಕಿ ಅನ್ನೋದ್ಕಿಂತ ಸ್ವಲ್ಪ ನಮ್ಮ ಹನುಮಂತನ ಮುಂದೆ ಯಾರು ಇಲ್ರಿ.
thank you bro. Bro, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ, ಡೈಲಿ ನೋಡ್ತೀವಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ನಮ್ಮ ರಜತ್.
ರಜತ್.
ಹಾ.
ಯಾಕೆ ಅಂತ?
ಅವ್ರ ಆಟಿಟ್ಯೂಡು ಮತ್ತೆ ಅವರು ತುಂಬಾ ಫುಲ್ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅದಕ್ಕೆ.
ಓಕೆ, ಅವರು ವೈಟ್ ಕಾರ್ಡ್ ಎಂಟ್ರಿ ಬಂದ್ಬಿಟ್ಟು ಬಿಗ್ ಬಾಸ್ ಅನ್ನ ಫುಲ್ ಕಂಟ್ರೋಲ್ ಅಲ್ಲಿ ತಗೊಂಡ್ರ ಅಥವಾ ಹೇಗೆ?
ಹಾ ಹೌದು, ಆಲ್ಮೋಸ್ಟ್ ಬಿಗ್ ಬಾಸ್ ನ ಯಾರು ನೋಡ್ತಿರ್ಲಿಲ್ಲ, ಬಟ್ ಅವ್ನು ಬಂದ್ಮೇಲಿಂದ ನೋಡಕ್ ಸ್ಟಾರ್ಟ್ ಮಾಡ್ತಾರೆ.
ಓಕೆ, ಅಂದ್ರೆ ಹೊಸ ಅಧ್ಯಾಯ ಯಾವಾಗ ಸ್ಟಾರ್ಟ್ ಆಯ್ತು ಅಂದ್ರೆ ರಜತ್ ಅವ್ರು ಬಂದ್ಮೇಲೆನಾ?
ಹಾ, ರಜತ್ ಅವ್ರು ಬಂದ್ಮೇಲೆ ಆಗಿದೆ.
ಓಕೆ, Bigg Boss ಅಲ್ಲಿ ಯಾರು ಚೆನ್ನಾಗಿ ಆಡಲ್ಲ ಅಂತೀರಾ?
ಚೆನ್ನಾಗಿ ಆಡಲ್ಲ ಗೌತಮಿ ಮತ್ತೆ ಚೈತ್ರ.
ಗೌತಮಿ, ಚೈತ್ರ.
ಹಾ.
ಯಾಕೆ ಅಂತ?
Because ಅವಳು ಗೌತಮಿ ಫುಲ್ ಫೇಕ್ ಇದ್ದಾಳೆ, ಅದಕ್ಕೋಸ್ಕರ.
ಅಂದ್ರೆ ಅವಳು ಪಾಸಿಟಿವ್ ಅಂತಾಳೆ, ಪಾಸಿಟಿವ್ ಇಲ್ಲ ಅಂತೀರಾ ಅಥವಾ ಹೇಗೆ?
ಹಾ. ಅವಳು ಪಾಸಿಟಿವ್ ಇಲ್ಲ, ಎಲ್ಲ ಫೇಕ್.
ಎಲ್ಲ ಫೇಕ್ ಅಂತೀರಾ?
ಹಾ.
ಓಕೆ, ಮಂಜಾನ ಇರ್ತಾರಲ್ಲ ಅವ್ರ ಬಗ್ಗೆ?
ಅವನು ಬರೇ ಅವಳು ಚೇಲ ತರ ಹಿಂದಿಂದ ತಿರುಗ್ತಿರ್ತಾನೆ.
ಓಕೆ.
ಬಟ್ ಅವನಿಗೆ ಗೊತ್ತಿಲ್ಲ ಹೊರಗಡೆ ಏನ್ ನಡೀತಿದೆ ಅಂತ.
ಅಂದ್ರೆ ಆಚೆ ಬಂದ್ಮೇಲೆ ಫುಲ್ ಶಾಕ್ ಆಗ್ತಾರೆ ಅಂತೀರಾ ಅಥವಾ ಹೇಗೆ? ಇಲ್ಲ, ಇಲ್ಲಿರೋದೆಲ್ಲ ನೋಡಿ.
ಹಾ, ಆಗ್ತಾರೆ ಶಾಕ್.
ಓಕೆ, ಈಗ ಭವ್ಯ ಮತ್ತೆ ತ್ರಿವಿಕ್ರಮ್ ಇದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಹಾ. ಅವರಿಬ್ರು ಲವರ್ಸು, ಬಟ್ ಅವರು ಹೇಳ್ಕೊಡ್ತಿಲ್ಲ ಯಾರು ಎಲ್ಲರದ್ರಲ್ಲಿ.
ಅದೇ ಮೊನ್ನೆ ಏನಪ್ಪಾ ಅಂದ್ರೆ ತ್ರಿವಿಕ್ರಮ್ ಅವ್ರು ಏನ್ ಹೇಳಿದ್ರು ಅಂದ್ರೆ, ಖಜಾನೆ ಹುಡ್ಕೊಂಡ್ ಬಂದೆ ನಾನು, ಇಲ್ಲಿ ನಂಗೆ ಮುತ್ತು ಸಿಕ್ಕಿದೆ ಅಂತ ಹೇಳಿದ್ರು.
ಹಾ. ಹಾ, ಅವರು ಆಕ್ಚುಲಿ ಅವರು ಕಮಿಟೆಡ್ ಅನ್ಸುತ್ತೆ ನೋಡೋರ್ಗೆಲ್ಲ.
ಓಕೆ.
ಬಟ್ ಜಸ್ಟ್ ಆಕ್ಟ್ ಮಾಡ್ತಿದ್ದಾರೆ ಅಷ್ಟೇ.
ಆಕ್ಟ್ ಮಾಡ್ತಿದಾರ ಅಂತೀರಾ?
ಹಾ. ಹಾ.
ಓಕೆ, ಈಗ Bigg Boss ಅಲ್ಲಿ ಫೇಕ್ ಅಂದ್ರೆ ಯಾರು ಅಂತೀರಾ?
ಫೇಕ್ ಗೌತಮಿ. ಹಾ.
ಗೌತಮಿನೇನಾ? ಓಕೆ, ಟಾಪ್ ಫೈವ್ ಯಾರೆಲ್ಲ ಬರ್ಬೋದು?
ಟಾಪ್ ಫೈವ್ ಅಲ್ಲಿ ತ್ರಿವಿಕ್ರಮ್, ರಜತ್, ಹನುಮಂತು, ಮಂಜು ಮತ್ತೆ ಭವ್ಯ ಬರ್ಬೋದು.
ಓಕೆ, ಹನುಮಂತ್ ಮತ್ತೆ ಧನು ಬಗ್ಗೆ ಏನ್ ಹೇಳ್ತೀರಾ?
ಅವರಿಬ್ರು ಗುಡ್ ಫ್ರೆಂಡ್ಸ್, ಬಟ್ ಧನು ಅವರು ಯುಟಿಲೈಸ್ ಮಾಡ್ಕೊಂತಿದ್ದಾರೆ ಅನ್ಸುತ್ತೆ ಅವರು ಟ್ರೋಫಿ ಗೆಲ್ಲಕ್ಕೋಸ್ಕರ.
ಅಂದ್ರೆ ಹನುಮಂತ ಬಂದ್ಮೇಲೆ ಧನು ಅವ್ರ ಜೊತೆಗೆ ಸೇರಿ ಸ್ವಲ್ಪ ದಿವಸ ಮುಂದೆ ಬರ್ತಿದಾರೆ ಅಂತೀರಾ ಅಥವಾ ಹೇಗೆ?
ಹಾ, ಹೌದು.
ಹಾಗೆ ಹಾಗೆ ಇದೆ ಅಂತೀರಾ?
ಹಾಗೆ ಹಾಗೆ ಹಾಗೆ.
Thank you bro.
ಹಾ.
Kannada Bigg Boss ನೋಡ್ತೀರಾ?
ಹಾ, ನೋಡ್ತೀನಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ನನ್ನ ಫೇವ್ರೇಟ್ ಮಂಜು.
ಯಾಕೆ?
ಮಂಜು ಲೈಕ್ ತುಂಬಾ ನ್ಯಾಯವಾಗಿ ಆಡ್ತಿದ್ದಾನೆ ಅವನು. ಏನು ಮೋಸ ಮಾಡ್ದಿರ ಎಲ್ಲ. ಅವನು ಅವನು ಓನ್ ಗೇಮ್ ಆಡ್ತಿದ್ದಾನೆ. ಅದೇ ಬೇರೆಯವರೆಲ್ಲ ತುಂಬಾ ಬಕೆಟ್ ಹಿಡ್ಕೊಂಡು, ಈ ರಜತ್, ತ್ರಿವಿಕ್ರಮು, ಭವ್ಯ ಇವರೆಲ್ಲ. ಸೊ ಮಂಜುನೇ ಗೆಲ್ಬೇಕು. ಇವರೆಲ್ಲ ತುಂಬಾ ಫೇವರಿಸಮ್ ಮಾಡ್ತಾ ಇದ್ದಾರೆ.
ಓಕೆ, ಗೆಲ್ಬಾರ್ದು ಅಂತ, ಗೆಲ್ಲೇಬಾರ್ದು ಅಂದ್ರೆ ಯಾರು?
ಗೆಲ್ಲೇಬಾರ್ದು ಅಂದ್ರೆ ಆ ರಜತ್, ತ್ರಿವಿಕ್ರಮ್.
ಓಕೆ, ಅಂದ್ರೆ ಈ ವೀಕ್ ಏನಾದ್ರು ಫೇವರಿಸಮ್ ಏನಾದ್ರು ಮಾಡಿದ್ರಾ ಅಂತ?
ಅಯ್ಯೋ, ಈ ವೀಕೆ ತುಂಬಾ ಫೇವರಿಸಮ್ ಮಾಡಿದ್ದಾರೆ ಅವರು. ರಜತ್ ಅವ್ನ್ ಕ್ಯಾಪ್ಟನ್ ಆಗಿ ತುಂಬಾ ಕಡೆ ಬಿಲ್ಡಪ್ ಕೊಡ್ತಾ ಇದ್ದಾರೆ, ಕ್ಯಾಪ್ಟನ್ ಆದ್ರೆ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ. ಬಟ್ ಈ ಸರಿ ಅವನು ತುಂಬಾ ಫೇವರಿಸಮ್ ಮಾತ್ರ ಮಾಡಿದ್ದಾರೆ.
ಅಂದ್ರೆ ಚೈತ್ರ ಅವ್ರ ಟೀಮ್ ಅವ್ರಿಗೆ ಮಾಡಿದ್ರ ಅಥವಾ ಹನುಮಂತ ಅವ್ರ ಟೀಮ್ ಅವ್ರಿಗೆ?
ಅಲ್ಲ, ಚೈತ್ರ ಟೀಮ್ ಹನುಮಂತು ಟೀಮ್ ಅಂತ ಇರ್ಲಿಲ್ಲ. ಅವರು Hanumanthu separate team, Chaitra team, Hanumanthu team ಮಾಡಿದ್ದು. ಅವ್ನ್ ಆಕ್ಚುಲಿ ಜಾಸ್ತಿ ಫೇವರಿಸಮ್ ತ್ರಿವಿಕ್ರಮ್ ಯಾವ ಕಡೆ ಇರ್ತಾನೋ ಆ ಕಡೆ.
ಅವ್ರಿಗೆ ಮಾಡಿದ್ರ ಅಂತೀರಾ?
ಹಾ.
ಓಕೆ, ಟಾಪ್ ಫೈವ್ ಯಾರೆಲ್ಲ ಬರ್ಬೋದು ಅಂತೀರಾ?
ಟಾಪ್ 5 ಮಂಜು ಗ್ಯಾರಂಟಿ, ತ್ರಿವಿಕ್ರಮ್ ಬರ್ತಾನೆ, ರಜತು ಬರ್ತಾನೆ, ಗೌತಮಿ ಅಂಡ್ ಹನುಮಂತು.
ಹೌದು, ಗೌತಮಿ ಅವ್ರದ್ದು ಮತ್ತೆ ಗೌತಮಿ ಅವ್ರ ಆಟ ಹೇಗಿದೆ? ಮೋಕ್ಷಿತ್ ಅವರು ಇದ್ದಾರೆ.
ನಂಗನ್ಸುತ್ತೆ ಗೌತಮಿನೂ ಅವಳು ಇದನ್ನೇ ಅವಳು ಆಡ್ತಿದ್ದಾಳೆ, not like Mokshitha. ಅವಳು ಸ್ವಲ್ಪ ದಿನ ಅಲ್ಲಿರೋದು, ಸ್ವಲ್ಪ ದಿನ ಇಲ್ಲಿರೋದು, ಆ ತರ ಮಾಡ್ತಿಲ್ಲ.
ಹೌದು,
She is very stable, so definitely ಅವಳು ಬರ್ತಾಳೆ top 5.
thank you.
Thank you.
Kannada Bigg Boss ನೋಡ್ತೀರಾ?
ಹಾ, ನೋಡ್ತೀರಿ ಬ್ರೋ.
ಓಕೆ, ಯಾರು ನಿಮ್ಮ ಫೇವ್ರೇಟ್?
ನಮ್ಮ ಫೇವ್ರೇಟ್ ಬಂದು ರಜತ್.
ರಜತ್. ರಜತ್ ಅವರು ಚೆನ್ನಾಗಿ ಆಡ್ತಿದ್ದಾರಾ?
ಚೆನ್ನಾಗಿ ಆಡ್ತಿದ್ದಾರಂತ ಇಡೀ ಕರ್ನಾಟಕಕ್ಕೆ ಗೊತ್ತು.
ಓಕೆ, ಈಗ ಚೆನ್ನಾಗಿ ಆಡಲ್ಲ ಅಂದ್ರೆ ಯಾರು ಅಂತೀರಾ?
ಚೆನ್ನಾಗಿ ಆಡಲ್ಲ ಭವ್ಯ, ಚೈತ್ರ.
ಭವ್ಯ ಚೈತ್ರ.
ಹಾ.
ಭವ್ಯ ಬಗ್ಗೆ ಏನ್ ಹೇಳ್ತೀರಾ?
ಬರೀ ಓತ್ಲಾ ಹೊಡ್ಕೊಂಡಿರೋದು, ಅವ್ರಿವ್ರ ಬಗ್ಗೆ ಮಾತಾಡೋದು, ಅದೇ ಅಷ್ಟೇ ಕೆಲಸ.
ಓಕೆ, ಅವ್ರ ಜೊತೆ ತ್ರಿವಿಕ್ರಮ್ ಇರ್ತಾರೆ, ಅವ್ರ ಬಗ್ಗೆ?
ಅವರು ಟಫ್ ಕಂಟೆಸ್ಟೆಂಟೆ. ಅವರು ಇವ್ರು ಅದು ಹೆಂಗ್ ಮಿಂಗಲ್ ಆದ್ರು ಅಂತ ಗೊತ್ತಿಲ್ಲ.
ಓಕೆ, ಈಗ ಮಂಜಾನ ಗೌತಮಿ ಇದ್ದಾರೆ.
ಅವರು ಫ್ರೆಂಡ್ಸ್ ಅಂದ್ರೆ ಹಂಗಿರ್ಬೇಕು.
ಓಕೆ, ಒಳ್ಳೆ ಒಳ್ಳೆ ಬಾಂಡಿಂಗ್ ಅಂತೀರಾ ಫ್ರೆಂಡ್ಶಿಪ್ ಅಲ್ಲಿ?
ಹಾ, ಹೌದೌದು.
ಮತ್ತೆ ಧನರಾಜು ಮತ್ತೆ ಹನುಮಂತು?
ಅವರಿಬ್ರು ಚಡಿ ದೋಸ್ತುಗಳಿದ್ದಂಗೆ, ಕುಚಿಕುಗಳು.
ಚಡ್ಡಿ ದೋಸ್ತ ಅಂದ್ರೆ ಟಾಪ್ 5 ಯಾರೆಲ್ಲ ಬರ್ಬೋದು?
Top 5 Dhanraju, Rajat, Trivikram, Manju.
Winner?
Winner mostly Rajat ಇಲ್ಲ ಹನುಮಂತು, ಇವ್ರಿಬ್ರಲ್ಲಿ ಯಾರಾದ್ರೂ ಒಬ್ರು ಆಗ್ಬೇಕು.
ರಜತ್ ಹನುಮಂತ್ ಇಬ್ರಲ್ಲಿ ಆಗ್ಬೋದು ಅಂತೀರಾ?
ಹಾ.
ಓಕೆ, ಬಕೆಟ್ ಅಂದ್ರೆ ಯಾರು ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಬಿಗ್ ಬಾಸ್ ಆಗಿ ಬಕೆಟ್ ಅಂದ್ರೆ ಚೈತ್ರಾನೇ.
ಚೈತ್ರ ಯಾಕೆ ಅಂತ?
ಬರೀ ಮಾತಾಡೋದಷ್ಟೇ, ಇನ್ನೇನ್ ಕೆಲಸ ಇಲ್ಲ ಅಲ್ಲಿ. ಮಾತಾಡೋದು, ಓಟ್ ಕಳ್ಸ್ಕೊಳೋದು, ಇಷ್ಟೇ ಅದ್ರ ಕೆಲಸ.
ಅಷ್ಟೇ ಅಂತೀರಾ?
ಅಷ್ಟೇ ಅಷ್ಟೇ.
Thank you bro.
ಹಾಂ, okay.
Kannada Bigg Boss ನೋಡ್ತೀರಾ?
ನೋಡ್ತೀವಿ.
ಓಕೆ, ಯಾರು ನಿಮ್ಮ ಫೇವ್ರೇಟ್?
ಮಂಜಣ್ಣ.
ಮಂಜಣ್ಣ. ಮಂಜಣ್ಣ ಚೆನ್ನಾಗಿ ಆಡ್ತಿದಾರಾ?
ಸೂಪರ್.
ಸೂಪರ್. ಓಕೆ, ಯಾರು ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿ ಆಡಲ್ಲ ಅಂತೀರಾ?
ನನ್ಗೆ ಚೈತ್ರ ಅಂದ್ರೆ ಇಷ್ಟ ಆಗಲ್ಲ, ಅವಳು full irritation.
Okay, top 2 ಅಲ್ಲಿ ಯಾರೆಲ್ಲ ಬರ್ಬೋದು?
ಟಾಪ್ 2 ಹನುಮಂತು ಬರ್ತಾನೆ, ಮಂಜಣ್ಣ ಬರ್ತಾನೆ.
ಮಂಜಣ್ಣ ಹನುಮಂತ ಇರ್ತಾರೆ ಅಂತೀರಾ? ಓಕೆ, ಫೇಕ್ ಆಗಿ ಆಡೋದಂದ್ರೆ ಯಾರು ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಫೇಕ್ ಫೇಕ್ ಅಂತ ಏನಿಲ್ಲ, ನನ್ಗೆ ಇಷ್ಟ ಆಗದೆ ಇರೋದು ಚೈತ್ರ.
ಚೈತ್ರ. ಓಕೆ, ತ್ರಿವಿಕ್ರಮ್ ಮತ್ತೆ ಭವ್ಯ ಇದ್ದಾರೆ, ಅವ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಅವ್ರ ಬಗ್ಗೆ ಏನೂ ಇಲ್ಲ, ಅವರಿಬ್ರು ಒಳ್ಳೆ ಫ್ರೆಂಡ್ಸ್.
Thank you.
ಚೆನ್ನಾಗಿರ್ತಾರೆ.
Amithadda ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಕ್ಕೆ ಧನ್ಯವಾದಗಳು.